ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ದರ್ಶನ್ ಅವರ ಅನೇಕ ಸಿನಿಮಾಗಳಲ್ಲಿ ಕೆಲವೊಂದು ಬೆಸ್ಟ್ ಮೂವೀಸ್ ಅಂತ ಇದೆ, ಅಂದರೆ ದರ್ಶನ್ ಅವರ ಅತ್ಯುತ್ತಮ ಚಿತ್ರಗಳು. ಹೀಗಾಗಿ top 10 best movies of Darshan ಅವರು ಹೇಳಕೊಟ್ಟಿದ್ದೀನಿ. ಮೊದಲನೇ ಸಿನಿಮಾ ಮೆಜೆಸ್ಟಿಕ್. ಈ ಒಂದು ಸಿನಿಮಾ ರಿಲೀಸ್ ಆಗಿದ್ದು ಫೆಬ್ರವರಿ 8, 2002ರಲ್ಲಿ. ಈ ಒಂದು ಸಿನಿಮಾದಲ್ಲಿ ದರ್ಶನ್ ಅವರು, ಸ್ಪರ್ಶ, ರೇಖಾ ಅವರು ಈ ಒಂದು ಸಿನಿಮಾದ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು ಅಂತಲೇ ಹೇಳ್ಬೋದು. ಈ ಒಂದು ಸಿನಿಮಾ ಮೆಜೆಸ್ಟಿಕ್ ಅನ್ನೋ ಸಿನಿಮಾ ಪ್ರಮುಖವಾಗಿ ರೊಮ್ಯಾಂಟಿಕ್ ಆ್ಯಕ್ಷನ್ ಕ್ರೈಮ್ ಸಿನಿಮಾ ಆಗಿದ್ದು, ಈ ಒಂದು ಸಿನಿಮಾ ಉಲ್ಲಾಸ್ ಎಂಟರ್ಟೈನ್ಮೆಂಟಲ್ಲಿ ಬಂದಿತ್ತು ಬ್ಯಾನರ್ ಅಡಿಯಲ್ಲಿ. ಹೀಗಾಗಿ ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿರೋದು PN ಸತ್ಯ ಅವರು, ಅವರ ಡೈರೆಕ್ಷನಲ್ಲಿ. ಎರಡನೇ ಸಿನಿಮಾ ಬರೋದು Kariya. Kariya ಸಿನಿಮಾ ಫೆಬ್ರವರಿ 20, 2003ರಲ್ಲಿ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾದಲ್ಲಿ ಅಂದರೆ Kariya ಚಿತ್ರವು ಬೆಂಗಳೂರು ಅಂಡರ್ವರ್ಲ್ಡ್ನ ಬೇಸ್ಡ್ ಆಗಿ ಇಟ್ಕೊಂಡಿರೋಂಥ ಸ್ಟೋರಿ. ಇದರಲ್ಲೂ ಕೂಡ ರಿಯಲ್ ಸ್ಟೋರಿ ಹಂಗೆ ರಿಯಲ್ ಅಂಡರ್ವರ್ಲ್ಡ್ ರೌಡೀಸ್ನ ಈ ಒಂದು ಸಿನಿಮಾದಲ್ಲಿ ಬಳಕೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಿನಿಮಾದಲ್ಲಿನ ಸಾಂಗ್ಸ್ಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ ಆಗಿದ್ದವು. ಈ ಒಂದು ಸಿನಿಮಾದಲ್ಲಿ ಆನೇಕಲ್ ಬಾಲರಾಜ್ ಅವರು ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರು, ಅಂದರೆ ನಿರ್ಮಾಣ ಹಂತವನ್ನು ಕೈಗೊಂಡಿದ್ರು ಅಂತಲೇ ಹೇಳ್ಬೋದು. Kariya ಸಿನಿಮಾವನ್ನು ಡೈರೆಕ್ಟ್ ಮಾಡಿರೋದು ಪ್ರೇಮ್ ಅವರು. ಇವರ ಫಸ್ಟ್ ಸಿನಿಮಾನ ಅಂತಲೇ ಹೇಳ್ಬೋದು Kariya ಸಿನಿಮಾ. ಹೀಗಾಗಿ ಈ ಒಂದು ಸಿನಿಮಾದಲ್ಲೇ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದ್ದರು Kariya ಪ್ರೇಮ್ ಅವರು ಅಂತ ಹೆಸರು ಪಡ್ಕೊಂಡ್ರು. ಹೀಗಾಗಿ ಈ ಒಂದು ಸಿನಿಮಾನ ತುಂಬ ಚೆನ್ನಾಗಿ ಬೇರೆ ರೀತಿಲಿ ಹಿಟ್ಟಾಯಿತು ಅಂತಲೇ ಹೇಳ್ಬೋದು Kariya ಸಿನಿಮಾ. ನಂತರ ಬರೋ ಸಿನಿಮಾನೇ ಕಲಾಸಿಪಾಳ್ಯ. ಈ ಒಂದು ಸಿನಿಮಾ ಅಕ್ಟೋಬರ್ 15, 2004ರಲ್ಲಿ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾದಲ್ಲಿ ದರ್ಶನ್ ಅವರು ಮತ್ತು ರಕ್ಷಿತಾ ಅವರು ಪ್ರಮುಖ ಪಾತ್ರದಲ್ಲಿ ಈ ಒಂದು ಸಿನಿಮಾದಲ್ಲಿ ನಟನೆ ಮಾಡಿದರು. ಹೀಗಾಗಿ ಕಲಾಸಿಪಾಳ್ಯ ಸಿನಿಮಾವನ್ನು ಡೈರೆಕ್ಟ್ ಮಾಡಿರೋದು ಓಂ ಪ್ರಕಾಶ್ ರಾವ್ ಅವರು. ಅವರ ನಿರ್ದೇಶನದಲ್ಲಿ ಈ ಒಂದು ಸಿನಿಮಾ ಬಂದಿತ್ತು. ಹೀಗಾಗಿ ಈ ಒಂದು ಸಿನಿಮಾ ರಾಮು ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಪ್ರೊಡ್ಯೂಸ್ ಮಾಡಿದ್ರು ಅಂತಲೇ ಹೇಳ್ಬೋದು ರಾಮು ಅವರು. ಸಾಧು ಕೋಕಿಲ ಅವರ ಸಂಗೀತ ಈ ಒಂದು ಸಿನಿಮಾಗೆ ಇತ್ತು. ನಂತರ ಬರೋದೇ ಶಾಸ್ತ್ರಿ ಸಿನಿಮಾ. ಈ ಒಂದು ಸಿನಿಮಾ ಜುಲೈ 20, 2005ರಲ್ಲಿ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾದಲ್ಲೂ ಕೂಡ ಅಂಡರ್ವರ್ಲ್ಡ್ ಸ್ಟೋರಿ ಆಗಿತ್ತು. ಶಾಸ್ತ್ರಿ ಅನ್ನೋ ಕ್ಯಾರೆಕ್ಟರ್ ಯಾವ ರೀತಿ ಲಾಂಗು ಮಚ್ಚರ ಕಡೆ ಹೋಗ್ತಾನೆ ಅನ್ನೋದೇ ಆಗಿತ್ತು. ಈ ಒಂದು ಸಿನಿಮಾ ಕೂಡ PN ಸತ್ಯ ಅವರು ಡೈರೆಕ್ಟ್ ಮಾಡಿದರು. ಅಣಜಿ ನಾಗರಾಜ್ ಅವರು ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಂತರ ಬರೋದೇ ನವಗ್ರಹ ಸಿನಿಮಾ. ಈ ಒಂದು ಸಿನಿಮಾ ದೊಡ್ಡ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ. ಈ ಒಂದು ಸಿನಿಮಾ ನವೆಂಬರ್ 6, 2008ರಲ್ಲಿ ರಿಲೀಸ್ ಆಗಿತ್ತು. ಇದರಲ್ಲಿ ಅನೇಕ ಹಳೆ ಕಲಾವಿದರ ಅಂದರೆ ವಿಲನ್ ಮಕ್ಕಳನ್ನ ಇದರಲ್ಲಿ ಹೀರೋಗಳಾಗಿ ಮಾಡಿದರು. ಈ ಒಂದು ಸಿನಿಮಾ ನಿಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಮೈಸೂರು ಅಂಬಾರಿನ ಯಾವ ರೀತಿ ಲೂಟಿ ಮಾಡ್ತಾರೆ ಅನ್ನೋದೇ ಕಥೆಯಾಗಿತ್ತು. ಈ ಒಂದು ಸಿನಿಮಾ ಡೈರೆಕ್ಟ್ ಮಾಡಿರೋದು ದಿನಕರ್ ತೂಗುದೀಪ ಅವರು. ಅವರ ನಿರ್ದೇಶನದ ಈ ಸಿನಿಮಾ ಆ ಸಮಯದಲ್ಲಿ ಬೇರೆ ರೀತಿಯ ಹವಾನ ಸೃಷ್ಟಿ ಮಾಡಿತ್ತು. ಈಗಲೂ ಕೂಡ ಈ ಒಂದು ಸಿನಿಮಾಗೆ ಕ್ರೇಜ್ ಇದೆ ಅಂತಲೇ ಹೇಳ್ಬೋದು. ಹೀಗಾಗಿ ಇದು ಕೂಡ ದೊಡ್ಡ ಸಿನಿಮಾ. ನಂತರ ಬರೋದೇ ಅನಾಥರು ಸಿನಿಮಾ.
ಅನಾಥರು ಸಿನಿಮಾ ರಿಲೀಸ್ ಆಗಿದ್ದು ಸೆಪ್ಟೆಂಬರ್ 14, 2007ರಲ್ಲಿ. ಈ ಒಂದು ಸಿನಿಮಾದಲ್ಲಿ ಉಪೇಂದ್ರ ಅವರು ಮತ್ತು ದರ್ಶನ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿದರು. ಈ ಒಂದು ಸಿನಿಮಾನ ಸಾಧು ಕೋಕಿಲ ಅವರು ನಿರ್ದೇಶನ ಮಾಡಿದ್ದು. ಈ ಒಂದು ಸಿನಿಮಾ ಒಂದು ಒಳ್ಳೆ ಸ್ಟೋರಿನ ಹೊಂದಿತ್ತು. ನಂತರ ಬರೋದೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ. ಈ ಸಿನಿಮಾನ ನೋಡದೇ ಇರೋರು ಯಾರಿದ್ದಾರೆ ಹೇಳಿ? ಯಾಕೆಂದರೆ ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅವರ ಜೀವನ ಚರಿತ್ರೆ ಮತ್ತು ಆ ವೀರ ಯೋಧನ ಸಾಹಸಗಾಥೆಯಾಗಿತ್ತು. ಈ ಒಂದು ಸಿನಿಮಾ ನವೆಂಬರ್ 1, 2012ರಲ್ಲಿ ರಿಲೀಸ್ ಆಗಿದ್ದು ದೊಡ್ಡ ಮಟ್ಟದಲ್ಲೇ ಹಿಟ್ಟಾಗಿತ್ತು. ಈ ಒಂದು ಸಿನಿಮಾನ ಪ್ರಮುಖವಾಗಿ ಅತ್ಯುತ್ತಮ ಚಿತ್ರ ಅಂತಲೇ ಹೇಳ್ಬೋದು, ಬೆಸ್ಟ್ ಮೂವೀಸ್ ಅಂತಲೇ ಹೇಳ್ಬೋದು ದರ್ಶನ್ ಅವರ ಕೆರಿಯರಲ್ಲಿ. ನಂತರ ಬರೋದೇ ರಾಬರ್ಟ್ ಸಿನಿಮಾ. ಈ ಸಿನಿಮಾ ಯಾರಿಗೆ ಗೊತ್ತಿರಲ್ಲ ಹೇಳಿ? ಯಾಕೆಂದರೆ ಈ ಒಂದು ಸಿನಿಮಾ ದರ್ಶನ್ ಅವರ ಒಂದು ಇಮೇಜ್ ಚೇಂಜ್ ಮಾಡಿರೋ ಸಿನಿಮಾ ಅಂತಲೇ ಹೇಳ್ಬೋದು. ಈಗಿನ ಟ್ರೆಂಡಿಗೆ ಮಾಡಿರುವಂಥ ಸಿನಿಮಾ ಅಂತ ಈಸಿಯಾಗಿ ಹೇಳ್ಬೋದು. ಇದರಲ್ಲಿ ರಾಬರ್ಟ್ ಅನ್ನೋ, ಅಂದರೆ ಚೌಕ ಸಿನಿಮಾದಲ್ಲಿ ರಾಬರ್ಟ್ ಅನ್ನೋ ಕ್ಯಾರೆಕ್ಟರ್ನ ಇಟ್ಕೊಂಡು ಸ್ಟ್ಯಾಂಡ್ ಅಲೋನ್ ಸಿನಿಮಾ ಆಗಿ ದರ್ಶನ್ ಅವರಿಗೆ ರಾಬರ್ಟ್ನ ಕೊಟ್ಟಿರೋರು ಅಂತಲೇ ಹೇಳ್ಬೋದು. ಅದು ಯಾರಂತ ಕೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಡೈರೆಕ್ಟರ್ ತರುಣ್ ಕಿಶೋರ್ ಸುಧೀರ್ ಅಂತಲೇ ಹೇಳ್ಬೋದು. ಅವರ ಚೌಕ ಸಿನಿಮಾದಲ್ಲಿ ಬಂದಿರೋಂಥ ರಾಬರ್ಟ್ ಅನ್ನೋ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡೆ ರಾಬರ್ಟ್ ಅನ್ನೋ ಒಂದು ದೊಡ್ಡ ಸಿನಿಮಾನ ಮಾಡಿ ಗೆದ್ದು ಬೀಗಿದ್ರು ಅಂತಲೇ ಹೇಳ್ಬೋದು. ಈ ಒಂದು ಸಿನಿಮಾ ಉಮಾಪತಿ ಪ್ರೊಡಕ್ಷನಲ್ಲಿ ಬಂದಿತ್ತು ಅಂತಲೇ ಹೇಳ್ಬೋದು. ನಂತರ ಬರೋ ಸಿನಿಮಾನೇ ಇತ್ತೀಚೆಗೆ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಪಡ್ಕೊಂಡಿರೋ 2023ರಲ್ಲಿ ರಿಲೀಸ್ ಆಗಿರೋಂಥ ಕಾಟೇರ ಸಿನಿಮಾ. ಈ ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ ಆಗಿತ್ತು, ಹೈಯೆಸ್ಟ್ ಗ್ರಾಸಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು ಕನ್ನಡದಲ್ಲಿ. ಹೀಗಾಗಿ ಈ ಒಂದು ಸಿನಿಮಾ ಒಂದು ಹಳ್ಳಿ ಸ್ಟೋರಿ ಬ್ಯಾಕ್ ಡ್ರಾಪ್ ಹೊಂದಿದ್ರು ಕೂಡ ಒಂದು ಒಳ್ಳೆ ಕಥೆನ ಹೊಂದಿತ್ತು, ಹಾಗೆ ರಿಯಲ್ ಕಥೆನ ಹೊಂದಿತ್ತು. ಈ ಸಿನಿಮಾನ ಡೈರೆಕ್ಟ್ ಮಾಡಿದ ಹಾಗೆ ತರುಣ್ ಕಿಶೋರ್ ಸುಧೀರ್ ಅವರು. ಹೀಗಾಗಿ ಅವರ ಬಾಂಡಿಂಗ್ನಲ್ಲಿ ಅವರ ಎರಡು ಸಿನಿಮಾಗಳು ದೊಡ್ಡ ಬ್ಲಾಕ್ ಬಸ್ಟರ್ ಆದವು. ಕಾಟೇರ ಸಿನಿಮಾ ಒಂದು ಒಳ್ಳೆಯ ರೈತರ ದಂಗೆಯನ್ನು ಮತ್ತು ಹಲವು ಅಂಶಗಳನ್ನು ಹೊಂದಿರೋ ಸಿನಿಮಾ, ತುಂಬ ಚೆನ್ನಾಗಿದೆ ನೋಡಿ ಅಂತಲೇ ಹೇಳ್ತೀನಿ. ನಂತರ ಬರೋದೇ ಟಾಪ್ 10 ಯಜಮಾನ ಸಿನಿಮಾ. ಯಜಮಾನ ಸಿನಿಮಾ ಆ್ಯಕ್ಚುಲಿ ಕಾಟೇರ ಮತ್ತು ರಾಬರ್ಟ್ಗಿನ ಮುಂಚೆನೇ ರಿಲೀಸ್ ಆಗಿದ್ದು, ಆದರೆ ಇದನ್ನು ಟಾಪ್ 10ರಲ್ಲಿ ನಾನು ಆಯ್ಕೆ ಮಾಡಿದ್ದೀನಿ. ಈ ಸಿನಿಮಾನ ಡೈರೆಕ್ಟ್ ಮಾಡಿರೋದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವಿ ಹರಿಕೃಷ್ಣ ಅವರು. ಅವರ ನಿರ್ದೇಶನ ಈ ಸಿನಿಮಾ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಇಷ್ಟ ಆಗಿತ್ತು ದರ್ಶನ್ ಅವರ top 10 movies. Thank you friends.